ಮುಂಡಗೋಡ ತಾಲೂಕಿನ ಚಿಗಳ್ಳಿ ಗ್ರಾಮದ ದೀಪನಾಥೇಶ್ವರ ದೇಗುಲದಲ್ಲಿ ಶಾರದಾಬಾಯಿ ಎಂಬ ಸಾಧ್ವಿಯವರು ಹಚ್ಚಿದ ದೀಪಗಳು ಆರಿ ಹೋಗಿದ್ದು, ಈ ಬಗ್ಗೆ ದೇವಸ್ಥಾನದ ಆಡಳಿತ ಕಮಿಟಿಯಿಂದ ಅಧಿಕೃತ ಮಾಹಿತಿ ಬರಬೇಕಿದೆ. ಈ ನಿಟ್ಟಿನಲ್ಲಿ ಗ್ರಾಮಸ್ಥರು ಹೇಳಿದ್ದೇನು ಎಂಬುದನ್ನು ನೋಡೋಣ.
ಅವರು ಅವ್ರ ಮನ್ಯಾಗ ಹಿರಿಯರಿದ್ದರು, ತೀರ್ಕೊಂಡ್ರು. ಅವ್ರು ತೀರ್ತಾ ಇದ್ಗೆ 15 14 ದಿವಸ ಅವರು ಪೂಜೆ ಮಾಡಲ್ಲ, ನಿಯಮ ಭಾಳ ಹಾಕ್ಸ್ಯಾಡ್ರು. ಅದಕ್ಕಾಗಿ ಅವ್ರು ಬಂದ್ ಮಾಡಿದರು. 14ನೇ ದಿವ್ಸಕ್ಕೆ ಬಂದು ಚಾಲೂ ಮಾಡಿದಾಗ ದೀಪ ಆರಿದ್ವು. ಬಂದು ನನ್ಗೆ ಹೇಳಿದರು, ಮತ್ತು ಆರ್ದಾಗೂ ಬಂದು ನಮ್ಗೆ ಹೇಳಿದರು. ಏನು ನಾವೇನಂದ್ವಿ, ಏನರ ಸರ ಮುಟ್ಸೆಟ್ ಪಟ್ಸೆಟ್ ಏನರ ಆಗಿತ್ತೇನು ಸತ್ತಿದ್ದಕ್ಕೆ, ಏನರ ಆಗಿರ್ಬೇಕು, ಅದಕ್ಕೆ ಏನರ ಸಮಸ್ಯೆ ಆಗಿ ಹಿಂಗೆ ಆಗಿರ್ಬೋದು ಅಂತ ನಾವು ಅಂದೀವಿ ರೀ ಅವ್ರಿಗೆ. ಏನಾಗಿಲ್ಲ ರೀ ಅವುಗೂ. ನ್ಯಾಮ ನಿತ್ಯ ಭಟ್ರು ತಂದು ಹೋಮ ಪಾಮ ಸುಡಿಸಿ ಮತ್ತು ಚಲೋ ಆಗ್ಬೋದು ಅಂತ ನಮ್ಗೆ ಐತ್ರಿ.
ಈಗ ಆರಿದಾವ ಅಂತ ಹೇಳಿ ಅವರು ಅಧಿಕೃತವಾಗಿ ಹೇಳಿದಾರ?
ಹಾಂ, ಹರ್ಯಾವ ಬಿಡ್ರಿ, ನಾವು ನೋಡೇವಿ.
ಹಾಂ.
ಹರ್ಯಾವ್ರಿ ಅವು.
ಹಾಂ.
ಆ ರೀತಿ ಸತ್ಯ.
ಹಾಂ.
ಆದ್ರೆ ಮತ್ತು ಅವು ನಿಯಮ ಪೂಜಾ ಪುನಸ್ಕಾರ ಮಾಡಿದ್ರೆ ಮತ್ತೆ ಹತ್ಬೋದು.
ಹಾಂ.
ಹೇಳೋಕ್ಕಾಗಲ್ಲ, ಹತ್ತಬೋದು ಭರವಸೆ ಐತ್ರಿ ನಮ್ಗೆ.
ಹಾಂ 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 ಹಾಂ.
ಇಷ್ಟು ದಿನ ಅದಾವಲ್ಲ ರೀ, 40 ವರ್ಷ ಆತು ನಾವು ನೋಡ ಅಂತ. ಮತ್ತು ಈಗ ಮತ್ತೆ ಹತ್ಬೋದು ಏನೋ ಒಂದು. ಅವ ತೀರ್ಕೊಂಡಲ್ಲ ರೀ, ಅವ ಮನೆ ಅವನ ಹೆಡ್ಡಿಂಗ್ ಹೌದಲ್ಲಪ್ಪ, ಅವನ ಮೇನ್ ಅದಕ್ಕೆ ಪಾಪ ಆ ಮಗ ಅವನ. ಅವರು ಆಕಸ್ಮಿಕವಾಗಿ ತೀರ್ಕೊಂಡ್ರು. ತೀರತ್ತಿಗೆ ಅವರು 14 ದಿವಸ ಹೊಲಿ ಆಗಿಬಿಟ್ಲೆ ಅವರು ತೆಗಿಯೋದಿಲ್ಲ, ಅವರು ನಿಯಮ ಭಾಳ. ಅದಕ್ಕೆ ನೀನು ಬಂದು ಚಾಲು ಮಾಡಿ ಓಪನ್ ಮಾಡು ಅಂತ ನೋಡಕ್ಕೆ ಹೋದ್ರೆ ಹಿಂಗಾಗ್ಯಾವ ಸರ್. ಮತ್ತೇನಿಲ್ಲ ಸಮಸ್ಯೆ. ಹತ್ಬೋದು, ಮತ್ತು ಹತ್ಬೋದು. ನಿಯಮ ನಿತ್ಯ ಮಾಡಿದ್ರೆ, ಅವು ಪೂಜೆ ಪುನಸ್ಕಾರ ಮಾಡಿದ್ರೆ ಮತ್ತೆ ಹತ್ಬೋದು.
ಚಿಗಳ್ಳಿ ಗ್ರಾಮದಲ್ಲಿ ನಂದಾದೀಪಗಳು ಆರಿ ಹೋಗಿದ್ದಾವೆ ಅಂತ ಒಂದು ವದಂತಿ ಹಬ್ತಾ ಇದೆ. ಇದ್ರ ಬಗ್ಗೆ ಗ್ರಾಮಸ್ಥರಾಗಿ ತಾವೇನು ಸ್ಪಷ್ಟೀಕರಣ ಕೊಡ್ತೀರಿ?
ನೋಡ್ರಿ, ನಿನ್ನೆ ಚಿಗಳ್ಳಿಯ ದೀಪಗಳು ಶಾಂತವಾಗಿವೆ ಅಂತೇಳಿ ಊರಲ್ಲಿ ಸುದ್ದಿ ಹಬ್ಬಿದ್ದು ನಿಜ. ಇದನ್ನು ದೃಢೀಕರಿಸಬೇಕಾದವರು ಆ ದೀಪನಾಥೇಶ್ವರ ದೇವಸ್ಥಾನದ ಟ್ರಸ್ಟ್ನವರು ಮತ್ತು ಆ ಕುಟುಂಬದವರು. ಊರವ್ರಿಗೆ ಇದ್ರ ಬಗ್ಗೆ ನಿನ್ನೆ ಎಲ್ಲ ವಿಚಾರಣೆ ಮಾಡಲಾಗಿ ಅವರು ಯಾವುದೇ ರೀತಿಯಾಗಿ ದೃಢೀಕೃತವಾಗಿ ಹೇಳಿಲ್ಲ. ಅದಕ್ಕಾಗಿ ಅದನ್ನು ದೃಢೀಕರಿಸ್ಬೇಕಾದ್ರೆ ಅವರು. ಹಾಗಾಗಿ ಸುದ್ದಿ ಹಬ್ಬಿದಂತೂ ನಿಜ.
ಈಗ ಸಾಕಷ್ಟು ವರ್ಷಗಳಿಂದ ದೀಪಗಳು ಊರಿಗೆ ಒಂದು ಹೆಸರು ತಂದು ಕೊಟ್ಟಿದ್ವು. ಈಗ ಅದ್ರ ಬಗ್ಗೆ ಈಗ ಏನು ವ್ಯಾಪಕವಾಗಿ ಅಪಪ್ರಚಾರ ಆಗ್ತಾ ಇದೆನೋ, ಯಾವ ರೀತಿ ಅಂತ ಹೇಳ್ಬೋದು?
ಈಗ ನಾವು ಊರವರಾಗಿ ಹೇಳ್ಬೇಕಂತಂದರೆ ಅದ್ರ ಬಗ್ಗೆ ಶ್ರದ್ಧೆ ಭಕ್ತಿ ಇದೆ ನಮ್ಗೆ. ಆದ್ರೆ ಹಿಂಗೆ ಆಗೈತೆ ಅಂದರೆ ನಮಗೂ ಒಂಥರ ಸಮಾಧಾನ ಇಲ್ಲ. ಯಾಕಂತಂದ್ರೆ ಹಿಂದೆ ನಮ್ಮ ಶಿಶುನಾಳ್ ಶರೀಫಜ್ಜವರು, ನಮ್ಮ ಊರಲ್ಲಿರೋ ವೀರೇಶ್ವರ ಮಹಾರಾಜರು, ಕಲ್ಮೇಶ್ವರ ಮಹಾರಾಜರು, ಇಂಥ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಊರು ನಮ್ಮದು. ಇದರಿಂದ ಮುಂದೇನಾಗ್ತೈತೋ ಅನ್ನುವಂಥ ಚಿಂತೆ ನಮಗಿದೆ ಊರವರಾಗಿ. ನೋಡೋಣ ಮುಂದೇನು ಊರ ಗ್ರಾಮಸ್ಥರು, ಊರಿನ ಹಿರಿಯರು ಒಂದೇನು ವಿಚಾರ ಮಾಡ್ತಾರಂತೇಳಿ ಇದ್ರ ಬಗ್ಗೆ ವಿಚಾರ ಮಾಡಕ್ಕೆ ಹತ್ತಿದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ ನಾವು ಕಾದು ನೋಡೋಣ.